ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸೂರ್ಯ ಮನೆಯಲ್ಲಿ ಕಸ ಗುಡಿಸ್ತಾ ಇರ್ತಾನೆ. ಶಾಂತಿ ರೂಮಿಂದ ಹೊರಗೆ ಬಂದಿದ ತಕ್ಷಣ ಅದನ್ನ ನೋಡ್ತಾಳೆ. ನೋಡ್ಕೊಂಡು ನಗ್ತಿರ್ತಾಳೆ. ಆಗ ರಂಗನಾಥ್ ಅವರು ಬಂದು, ಶಾಂತಿ ಯಾಕೆ ಅವನನ್ನ ನೋಡಿ ನಗ್ತಿದ್ಯಾ ಅಂತ ಕೇಳ್ತಾರೆ. ಬೇರೆ ನೋಡಿ ನಗೋಕ್ಕಾಗುತ್ತೆ, ಕಣ್ಮುಂದೆ ಏನು ನಡೆಯುತ್ತೆ ಅದನ್ನ ನೋಡಿ ತಾನೇ ನಗಬೇಕು ಅಂತಾಳೆ ಶಾಂತಿ. ಏ ಸೂರ್ಯ, ನೀನು ಯಾಕೆ ಮಾಡ್ತಿದ್ಯಾ, ಬಿಡು ಅದನ್ನ ಅಂತಾರೆ ರಂಗನಾಥ್ ಅವರು. ಅಪ್ಪ ಇಲ್ಲೆಲ್ಲ ಧೂಳು ಸೇರ್ಕೊಬಿಟ್ಟಿದೆಯಪ್ಪ, ಅದಕ್ಕೆ ತೆಗೀತಿದ್ದೀನಿ ಅಂತಾನೆ ಸೂರ್ಯ. ಅಷ್ಟರಲ್ಲಿ ಮೀನಾ ಅಲ್ಲಿಗೆ ಓಡ್ ಬರ್ತಾಳೆ. ಏನ್ರಿ ನೀವು ಯಾಕೆ ಈ ಕೆಲಸ ಮಾಡ್ತಿದ್ದೀರಾ ಅಂತ ಪೊರ್ಕೆ ಕಿತ್ಕೊಳಕ್ಕೆ ಹೋಗ್ತಾಳೆ. ಅಯ್ಯೋ ಬಿಡು ಮೀನಾ, ನಾನು ಗುಡಿಸಿದ್ರೆ ಏನಾಯಿತು, ಕಾರು ಇಲ್ಲ, ಲೈಸೆನ್ಸು ಇಲ್ಲ, ಕೆಲಸನೂ ಇಲ್ಲ, ಇದನ್ನಾದರೂ ಮಾಡಬಾರ್ದಾ, ಧೂಳೆಲ್ಲ ನೋಡು ಹೇಗೆ ಸೇರ್ಕೊಂಡಿದೆ ಅಂತಾನೆ ಸೂರ್ಯ. ಕೆಲಸ ಇಲ್ಲ ಅಂತ ಸುಮ್ಮನೆ ಇರೋಕ್ಕಾಗುತ್ತಾ, ಅದಕ್ಕೆ ಮನೆ ಕಸ ಗುಡಿಸ್ತಿದ್ದೀನಿ ಅಂತಾನೆ. ರೀ ಏನಕ್ಕೆ ನೀವು ಇದನ್ನೆಲ್ಲ ಮಾಡಬೇಕು, ಕೊಡಿ ನಾನು ಮಾಡ್ಕೋತೀನಿ ಅಂತ ಮೀನಾ ಪೊರ್ಕೆ ಕಿತ್ಕೊಳಕ್ಕೆ ಹೋಗ್ತಾಳೆ. ಅಯ್ಯೋ ಮೀನಾ, ನೀನು ಮನೆ ಕೆಲಸನೂ ಮಾಡಬೇಕಾ, ಮತ್ತೆ ಹೂ ಕಟ್ಟೋ ಕೆಲಸನೂ ಮಾಡ್ತೀಯಾ, ಎಲ್ಲ ಕೆಲಸನೂ ನೀನೇ ಮಾಡ್ತಿರ್ತೀಯ, ನಾನು ಸುಮ್ಮನೆ ಮನೇಲಿದ್ದೀನಲ್ಲ ಇದನ್ನಾದರೂ ಮಾಡ್ತೀನಿ ಅಂತಾನೆ ಸೂರ್ಯ. ಮೀನಾ ನಿನ್ನ ಬಟ್ಟೆಗಳೆಲ್ಲ ಏನಾದರೂ ಇದ್ದರೆ ಕೊಡಮ್ಮ, ನಾನು ತೊಳೆದಾಕ್ತೀನಿ ಅಂತಾನೆ ಸೂರ್ಯ. ಅರೆ ಕೇಳ್ತಿದ್ದಾನಲ್ಲ, ನಿನ್ನ ಬಟ್ಟೆಗಳನ್ನೆಲ್ಲ ತಂದ್ಕೊಡು ಅಂತಾಳೆ ಶಾಂತಿ. ಹಾಂ ಏನೇನು ಕೆಲಸ ಇದೆಯೋ ಅದನ್ನೆಲ್ಲ ಹೇಳ್ಬಿಡು ಅಂತಾಳೆ ಶಾಂತಿ. ಏ ಶಾಂತಿ, ಏನು ಅಂತ ಮಾತಾಡ್ತಿದೀಯ ಅಂತಾರೆ ರಂಗನಾಥ್ ಅವರು. ಇರೋದನ್ನೇ ಅಲ್ವೇಂದ್ರಿ ಹೇಳ್ತಿರೋದು, ಇವನಿಗೆ ಇಂಥ ಕೆಲಸನೇ ಸರಿ. ಇಲ್ಲಿ ನೋಡಿ ಮನೆ ಕಸನೆಲ್ಲನೂ ಎಷ್ಟು ನೀಟಾಗಿ ಗುಡಿಸಿದ್ದಾನೆ ಅಂತ. ನಮ್ಮ ರೂಮ್ನಲ್ಲೂ ಧೂಳಾಗ್ಬಿಟ್ಟಿದೆ, ಸ್ವಲ್ಪ ಅಲ್ಲಿಗೂ ಬಂದರೂ ಗುಡಿಸ್ಬಿಟ್ರೆ ಚೆನ್ನಾಗಿರುತ್ತೆ ಅಂತಾಳೆ ಶಾಂತಿ. ಹಾಗಂತಿರುವಾಗಲೇ ಮೀನಾ ಕೋಪದಲ್ಲಿ, ಸಾಕು ನಿಲ್ಲಿಸ್ತೀರಾ, ಕೊಡ್ರಿ ಪೊರ್ಕೆನಾ ಕೊಡಿ ಅಂತ ಹೇಳ್ತಿದ್ದೀನಲ್ಲ ಅಂತ ಪೊರ್ಕೆನ ಕಿತ್ತು ದೂರ ಎಸಿತಾಳೆ. ಶಾಂತಿ ತನ್ನ ಮೇಲೆ ಬಿದ್ದುಬಿಡ್ತೇನೋ ಪೊರ್ಕೆ ಅನ್ನೋ ಹಾಗೆ ಎದುರ್ಕೋತಾಳೆ. ಅವಾಗ ಯಾಕೆ ಮೀನಾ ಪೊರ್ಕೆ ಕಿತ್ತು ಎಸ್ತೆ ಅಂತಾನೆ ಸೂರ್ಯ. ಏನ್ರಿ ಮಾಡೋದು, ನೀವು ಮಾಡಬೇಕಾಗಿರೋ ಕೆಲಸನಾ ಇದು? ಮೀನಾ ಹಾಗನ್ನವಾಗ ಸೂರ್ಯ, ನಮ್ಮನೆ ಕೆಲಸ ನಾವು ಮಾಡಿದ್ರೆ ಅದರಲ್ಲೇನು ತಪ್ಪಿದೆ ಮೀನಾ ಅಂತಾನೆ. ನೀವೀ ಕೆಲಸ ಮಾಡೋಕ್ಕೆ ನಾನೇನು ಸತ್ತೋಗಿದ್ದೀನಾ ಅಂತಾಳೆ. ಏನು ಮೀನಾ ನೀನು ಈ ಥರ ಎಲ್ಲ ಮಾತಾಡ್ತೀಯಾ ಅಂತಾನೆ ಸೂರ್ಯ. ನೀವು ಬನ್ನಿ ನನ್ನ ಜೊತೆಗೆ ಅಂತ ಸೂರ್ಯನ ಹೇಳ್ಕೊಂಡು ಕರ್ಕೊಂಡು ಹೋಗ್ತಾಳೆ ಮೀನಾ. ಆಗ ಶಾಂತಿ, ನೋಡಿದ್ರ ಅವಳಿಗೆ ಎಷ್ಟು ಕೊಬ್ಬು ಅಂತ, ಅವಳು ಇರೋದನ್ನೇ ಹೇಳಿದ್ಲು, ಅದರಲ್ಲೇನು ತಪ್ಪು ಅಂತಾರೆ ರಂಗನಾಥ್ ಅವರು. ಅವಳು ಮರ್ಯಾದೆ ಇಲ್ಲದೆ ಮಾತಾಡೋದು ತಪ್ಪಲ್ವಾ ಅಂತಾಳೆ ಶಾಂತಿ. ನನ್ನ ಮಗನಿಗೆ ಕೆಲಸ ಇಲ್ಲ ಅನ್ನೋದನ್ನ ಇಟ್ಕೊಂಡು ಕಿಂಡಲ್ ಮಾಡಿ ಮಾತಾಡ್ತಿದೀಯಾ, ಸಾಮಾನ್ಯವಾಗಿ ಮಾತಾಡಿದರೆ ಪರವಾಗಿರ್ಲಿಲ್ಲ, ನೀನೇನು ಅಮ್ಮನ ಥರ ನಡ್ಕೋತಿದೀಯಾ ಅಂತಾರೆ ರಂಗನಾಥ್ ಅವರು. ಅವನು ಯಾವಾಗ್ರೀ ನನಗೆ ಮಗನ ಥರ ನಡ್ಕೊಂಡಿದ್ದಾನೆ, ಏನೋ ದೊಡ್ಡ ವಿಷಯ ನಡೆದ್ಬಿಟ್ಟಿದೆ ಅನ್ನೋ ಹಾಗೆ ನೀವು ನನ್ನನ್ನು ಯಾವಾಗಲೂ ಬೈತಾನೆ ಇರಿ ಅಂತ ಶಾಂತಿ ಅಲ್ಲಿಂದ ಹೋಗ್ತಾಳೆ. ಮೀನಾ ಅಳ್ತಾನೆ ಇರ್ತಾಳೆ. ಸಾಕು ಬಿಡು ಮೀನಾ, ಏನು ಕಳ್ತಿದೀಯಾ ಅಂತಾನೆ ಸೂರ್ಯ. ಅಲ್ರಿ ಅತ್ತೆ ಹೇಗೆಲ್ಲ ಮಾತಾಡಿದ್ರು ಅಂತ ನೀವೇ ನೋಡಿದ್ರಲ್ಲ ಅಂತಾಳೆ. ಅವ್ರೇನು ಈ ಥರ ಮಾತಾಡೋದು ಹೊಸ್ತಾ, ಅದಕ್ಕೆ ಅವ್ರೇನೇನೋ ಮಾತಾಡ್ಬಿಟ್ರೆ ಸುಮ್ಮನೆ ಇದ್ಬಿಡ್ಬೇಕಾ? ಇದೇ ರೀತಿ ಬೇರೆ ಯಾರಾದರೂ ಮಾತಾಡಿದರೆ ಅವ್ರ ಕತೆ ನೋಡಬೇಕಿತ್ತು ನೀವು ಅವಾಗ. ಮೊದಲು ನೀವು ಹೇಳಿ, ಏನಕ್ಕೆ ಈ ಥರ ಕೆಲಸಗಳನ್ನೆಲ್ಲ ಮಾಡ್ತೀರಾ? ನನಗೆ ಯಾಕ್ರಿ ಇಷ್ಟೊಂದು ಕಷ್ಟ ಕೊಡ್ತಿದ್ದೀರಾ? ಲೈಸೆನ್ಸ್ ಕ್ಯಾನ್ಸಲ್ ಆಗಿದೆ ಅಷ್ಟೇ ತಾನೇ, ಅದನ್ನು ವಾಪಸ್ ಪಡೆಯೋದು ಹೇಗೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು ಈಗ. ಅದನ್ನು ಬಿಟ್ಟು ಈ ಥರ ಕೆಲಸಗಳನ್ನೆಲ್ಲ ನಿಮ್ಗೆ ಯಾರು ಮಾಡೋಕ್ಕೆ ಹೇಳಿದ್ದು?
ಮೀನಾ ಹಾಗನ್ನವಾಗ ಸೂರ್ಯ, ಸುಮ್ಮನೆ ಮನೇಲಿದ್ನಲ್ಲ ಅಂತ ಈ ಥರ ಕೆಲಸ ಮಾಡ್ತಿದ್ದೆ ಅಷ್ಟೇ ಮೀನಾ ಅಂತಾನೆ ಸೂರ್ಯ. ಅಲ್ರಿ, ಎರಡು ದಿನ ತಾನೇ ಲೈಸೆನ್ಸ್ ಇಲ್ಲದೆ ಇರೋದು, ರಾತ್ರಿ ಆಗಲೂ ಕಷ್ಟಪಟ್ಟು ದುಡ್ದು ಮನೆ ಕೊಟ್ಟಿಲ್ವಾ ನೀವು? ಜೀವನದಲ್ಲಿ ಏನಾದರೂ ಘಟನೆ ನಡೆದ್ಬಿಟ್ರೆ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇಲ್ಲದೆ ಇರೋ ಥರ ನಡ್ಕೊಳ್ಳೋದಾ? ಎರಡು ಕಾರ್ ಓನರ್ ರೀ ನೀವು, ಸಮಸ್ಯೆಗಳನ್ನ ಹೇಗೆ ಬಗೆಹರಿಸ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು. ಅದನ್ನೆಲ್ಲ ಬಿಟ್ಟು ಈ ಥರ ಮಾಡೋದಲ್ಲ ಅಂತಾಳೆ ಮೀನಾ. ಅಯ್ಯೋ ಮೀನಾ, ಸುಮ್ಮನೆ ಮನೇಲಿದ್ದೀನಲ್ಲ ಅಂತ ಕಸ ಗುಡಿಸ್ದೆ ಅಷ್ಟೇ ಅಮ್ಮ ಅಂತಾನೆ ಸೂರ್ಯ. ಅಯ್ಯೋ ಮೀನಾ, ಸುಮ್ಮನೆ ಕೂತಿದ್ದೀನಲ್ಲ ಅಂತ ಈ ಕೆಲಸ ಮಾಡಿದೆ ಅಷ್ಟೇ. ಸೂರ್ಯ ಹಾಗನ್ನುವಾಗ ನೀವು ಸುಮ್ಮನೆ ಕೂತಿದ್ರೂ ಪರವಾಗಿಲ್ಲ, ಈ ಥರ ಕೆಲಸಗಳನ್ನ ಮಾತ್ರ ಮಾಡಬೇಡಿ. ಕೆಲಸ ಇಲ್ಲ ಅಂತ ಕೈಯಲ್ಲಿ ಪೊರ್ಕೆ ಹಿಡ್ಬಿಡೋದಾ? ಲೈಸೆನ್ಸ್ ತಗೊಳ್ಳೋಕ್ಕೆ ನಾವು ಎಲ್ಲ ಪ್ರಯತ್ನನೂ ಮಾಡಿದ್ದೀವಿ ತಾನೇ. ಇನ್ಸ್ಪೆಕ್ಟ್ರನ್ನ ಹೋಗಿ ನೋಡಿದ್ದೀವಿ, ಸರ್ ಜೊತೆ ಮಾತಾಡಿದ್ದೀವಿ, ಅವ್ರು ಹೇಗಾದರೂ ಮಾಡಿ ಲೈಸೆನ್ಸ್ನ ವಾಪಸ್ ಕೊಡಿಸ್ತಾರೆ, ಅಲ್ಲಿವರೆಗೂ ನೀವು ಸುಮ್ಮನಿದ್ಬಿಡಿ ಅಂತಾಳೆ ಮೀನಾ. ನಿಮಗೆ ಲೈಸೆನ್ಸ್ ವಾಪಸ್ ಬರುತ್ತೆ ಅನ್ನೋ ನಂಬಿಕೆ ಇಲ್ವಾ ಅನ್ನೋವಾಗ ಆ ಥರ ಎಲ್ಲ ಏನೂ ಇಲ್ಲ ಮೀನಾ ಅಂತಿರ್ತಾನೆ ಸೂರ್ಯ. ಅಷ್ಟರಲ್ಲಿ ಇನ್ಸ್ಪೆಕ್ಟರ್ ಹೆಂಡ್ತಿ ಫೋನ್ ಮಾಡ್ತಾರೆ. ಸರ್ ಮನೆಯಿಂದ ಫೋನ್ ಮಾಡಿದ್ದಾರೆ, ಮೀನಾ ನನ್ನ ಮನೆಯವರು ನಿನ್ನ ಜೊತೆ ಮಾತಾಡಬೇಕಂತೆ, ನೀನು ಸ್ವಲ್ಪ ಬೇಗ ಬಂದುಬಿಡು ಅಂತಾರೆ ಇನ್ಸ್ಪೆಕ್ಟರ್ ಹೆಂಡ್ತಿ. ಸರಿನಕ್ಕ, ನಾನು ಈಗಲೇ ಅವ್ರನ್ನ ಕರ್ಕೊಂಡು ಬರ್ತೀನಿ ಅಂತಾಳೆ ಮೀನಾ. ಅವ್ರನ್ನ ಕರ್ಕೊಂಡು ಬರೋದೆಲ್ಲ ಏನು ಬೇಡ ಮೀನಾ, ನೀನೊಬ್ಳೆ ಬಂದರೆ ಸಾಕು ಅಂತಾರೆ ಅವರು. ಸರಿನಕ್ಕ, ನಾನು ಈಗಲೇ ಬರ್ತೀನಿ ಅಂತಾಳೆ ಮೀನಾ. ನೋಡಿದ್ರಾ, ಇನ್ಸ್ಪೆಕ್ಟ್ರ್ ಮನೆಯಿಂದ ಫೋನ್ ಮಾಡಿದ್ದಾರೆ, ಖಂಡಿತ ಏನಾದರೂ ಒಳ್ಳೇದು ನಡೆದಿರುತ್ತೆ, ನಾನು ಹೋಗಿ ಬಂದ್ಬಿಡ್ತೀನಿ ಅಂತಾಳೆ ಮೀನಾ. ನಾನು ಬರ್ತೀನಿ ಅಂತಾನೆ ಸೂರ್ಯ. ನೀವು ಬರೋದೇನು ಬೇಡ ಅಂತ ಹೇಳಿದ್ದಾರೆ, ನೀವು ಮನೆಯಲ್ಲೇ ಇರಿ ಅಂತಾಳೆ. ಸರಿ ನೀನು ಹೋಗಿದ್ ಬಾ, ನಾನು ಆ ಪಾತ್ರೆಗಳನ್ನಾರು ತೊಳೆದಿರ್ತೀನಿ ಅಂತಾನೆ ಸೂರ್ಯ. ರೀ, ಅಷ್ಟೊತ್ತಿಂದ ಹೇಳಿದ್ದು ನಿಮ್ಗೆ ಅರ್ಥ ಆಗ್ಲಿಲ್ವಾ? ಲೈಸೆನ್ಸ್ ಬಂದು ನೀವು ಕೆಲ್ಸಕ್ಕೆ ಹೋಗೋಕೆ ಶುರು ಮಾಡಿದ್ಮೇಲೆ ಮನೇಲಿರೋ ಎಲ್ಲ ಕೆಲಸನೂ ಬೇಕಾದರೆ ನೀವೇ ಮಾಡಿ, ಅಲ್ಲಿವರೆಗೂ ಸ್ವಲ್ಪ ಸುಮ್ಮನೆ ಇರಿ, ಹೋಗಿ ತಿಂಡಿ ತಿನ್ನಿ ಹೋಗಿ ಅಂತ ಕಳಿಸ್ತಾಳೆ. ಸೂರ್ಯ ಅಡುಗೆ ಮನೆಯಿಂದ ಹೊರಗೆ ಬರ್ತಾನೆ. ಸೂರ್ಯ ಅಂತಾರೆ ರಂಗನಾಥ್ ಅವರು. ಅಪ್ಪ ಅಂತೇಳಿ ಸೂರ್ಯ ತಲೆ ತಗ್ಗಿಸ್ಕೊಂಡೇ ಇರ್ತಾನೆ. ನಿನ್ನ ಮನಸ್ಸಿಗೆ ಎಷ್ಟು ನೋವಾಗಿದೆ, ಬೇಜಾರಾಗಿದೆ ಅಂತ ನನ್ಗೆ ಗೊತ್ತು ಸೂರ್ಯ. ಚಿಕ್ಕ ವಯಸ್ಸಿಂದನೂ ನೀನು ಕಷ್ಟನೇ ನೋಡಿ ಬೆಳೆದವನು. ರವಿ ಮನೋಜ್ಗೆ ಮಾಡಿರುವಷ್ಟು ನಿಂಗೇನು ನಾನು ಮಾಡಲಿಲ್ಲ. ಕಷ್ಟಪಟ್ಟು ನೀನೇ ಬೆಳೆದು ಬಂದಿದೀಯಾ. ಒಂದು ಕಾರನ್ನ ಎರಡು ಕಾರಾಗ ಹೋಗಿ ಮಾಡಿದೀಯಾ. ಡ್ರೈವಿಂಗ್ ಸ್ಕೂಲ್ ಓಪನ್ ಮಾಡಿದೀಯಾ. ಕಸ್ಟಮರ್ಗಳು ನಿನ್ನನ್ನೇ ಯಾಕೆ ಹುಡ್ಕೊಂಡು ಬರ್ತಾರೆ ಗೊತ್ತಾ? ಅವರೆಲ್ಲ ನಿನ್ನ ಮನಸ್ಸು ನೋಡಿ ನಿನ್ನನ್ನು ಹುಡ್ಕೊಂಡು ಬರ್ತಾರೆ. ನೀನು ತುಂಬ ಒಳ್ಳೆಯವನು ಸೂರ್ಯ, ನೇರವಾಗಿ ನ್ಯಾಯವಾಗಿ ನಡ್ಕೋತೀಯ. ಇಷ್ಟು ಸಾಕಲ್ವಾ, ಇನ್ನೇನು ಬೇಕು? ಎಂಥ ಕಷ್ಟ ಬಂದರೂ ನೀನು ಹೊರಗೆ ಬರ್ತೀಯಾ. ಮೀನಾ ಹೇಳೋ ಹಾಗೆ ಕೇಳು, ಎಲ್ಲ ಒಳ್ಳೇದಾಗುತ್ತೆ ಅಂತಾರೆ ರಂಗನಾಥ್ ಅವರು. ಸರಿನಪ್ಪ ಅಂತಾನೆ ಸೂರ್ಯ. ಸೂರ್ಯ ಹೋಗ್ತಿರುವಾಗ ರಂಗನಾಥ್ ಅವರು, ಸೂರ್ಯ ನೀನು ಯಾವ ತಪ್ಪು ಮಾಡಿಲ್ಲ, ತಲೆ ತಗ್ಗಿಸ್ಕೊಂಡು ಓಡಾಡಬೇಡ, ನನ್ನ ಸೂರ್ಯ ಯಾವಾಗಲೂ ತಲೆ ಎತ್ಕೊಂಡೇ ಓಡಾಡಬೇಕು ಅಂತಾರೆ. ಸರಿನಪ್ಪ ಅಂತ ಸೂರ್ಯ ಖುಷಿ ಪಡ್ತಾನೆ. ಈ ಕಡೆ ದಿನೇಶ, ನಾನು ಯಾವುದಾದ್ರೂ ಕೆಲ್ಸಕ್ಕೆ ಹೋಗೋಣ ಅಂದರೆ ಜೈಲಲ್ಲಿ ಇದ್ದು ಬಂದವನು ಅಂತ ನನಗೆ ಯಾವ ಕೆಲಸನೂ ಕೊಡ್ತಿಲ್ಲ. ಆಗ ಕಾಗೆ ಸುಬ್ಬ, ನಿನಗೇನಕ್ಕೆ ಕೆಲಸ, ರೋಹಿಣಿ ಇದ್ದಾಳಲ್ಲ ನಿನಗೆ ದುಡ್ಡು ಕೊಡೋಕ್ಕೆ ಅಂತಾನೆ. ಈಗ ನೋಡಿದ್ರೆ ಆ ದುಡ್ಡು ಬಂದಿಲ್ಲ, ನೀವು ಹೇಳೋದನ್ನ ಕೇಳ್ಕೊಂಡು ನಾನು ಸುಮ್ಮನಾದೆ, ಈಗ ನಾನು ಸ್ವಲ್ಪ ದುಡ್ಡು ಕೇಳಲ್ಲ ಅಂತಾನೆ. ನಾನೇ ಅವಳ ಹತ್ರ ದುಡ್ಡು ಸ್ವಲ್ಪ ಕಿತ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೆ ಬರೇಳಿದ್ದೀನಿ ಅವಳನ್ನ ಅಂತಾನೆ ಕಾಗೆ ಸುಬ್ಬ. ಅಷ್ಟರಲ್ಲಿ ಕಾಗೆ ಸುಬ್ಬನ ಹುಡುಗ, ಅಣ್ಣ ರೋಹಿಣಿ ಬರ್ತಿದ್ದಾರೆ ಅಂತಾನೆ. ಸರಿ ನೀನೆದ್ದು ಒಳಗೋಗು ಅಂತ ದಿನೇಶನ್ನ ಒಳಗೆ ಕಳಿಸ್ತಾನೆ ಕಾಗೆ ಸುಬ್ಬ.
ನನ್ನನ್ನೇನಕ್ಕೆ ಬರೇಳಿದ್ರಿ ಸುಬ್ಬ ಅಂತಾಳೆ ರೋಹಿಣಿ. ಮೊದಲು ಕುತ್ಕೊಳ್ಳಿ ರೋಹಿಣಿ ಅಂತಾನೆ. ಇದನ್ನು ತಗೊಳ್ಳಿ, ಓಪನ್ ಮಾಡಿ ನೋಡಿ ಅಂತಾನೆ. ಏನಿದು ಅಂತಾಳೆ ರೋಹಿಣಿ. ನೋಡಿದ್ರೆ ಗೊತ್ತಾಗ್ತಿಲ್ವ Rohini, gold chain, old model, ಇದನ್ನ ಯಾಕೆ ನನ್ನನ್ನು ನೋಡು ಅಂತಿದ್ದೀರಾ ಅಂತಾಳೆ ರೋಹಿಣಿ. ಈ ಚಿನ್ನದ ಸರನ ಯಾರೋ ದುಡ್ಡಿಗೋಸ್ಕರ ನನ್ನ ಹತ್ರ ತಗೊಂಡು ಬಂದಿದ್ದಾರೆ. ಇದ್ರಲ್ಲಿ ಒರಿಜಿನಲ್ ಬೆಲೆ ಮೂರು ಲಕ್ಷ, ಅದಕ್ಕಿಂತ ಜಾಸ್ತಿ. ನನಗೆ ಇದ್ರ ಬೆಲೆ ಗೊತ್ತಿಲ್ಲ, ಆದರೆ ನಾನು ನಿನಗೆ ಒಂದು ಲಕ್ಷ ರೂಪಾಯಿ ಕೊಡ್ತಿದ್ದೀನಿ. ಅವ್ರಿಗೂ ಅರ್ಜೆಂಟ್ ದುಡ್ಡು ಬೇಕಂತೆ, ನನಗೂ ದುಡ್ಡು ಬೇಕು ಅಂತಾನೆ ಸುಬ್ಬ. ಅವ್ರು ಎಷ್ಟು ದುಡ್ಡು ಕೇಳಿದಾರೋ ಅಷ್ಟೇ ದುಡ್ಡಿಗೆ ನಿನಗೆ ಕೊಡ್ತಿದ್ದೀನಿ, ಬೇರೆ ಯಾರಿಗೋ ಕೊಡಬೇಕಾಗಿತ್ತು, ಮೊದಲು ನಿನ್ನನ್ನೇ ಕೇಳ್ಬಿಡೋಣ ಅಂತ ಕೇಳ್ತಿದ್ದೀನಿ ಅಂತಾನೆ. ಬೇರೆ ಯಾರಿಗಾದ್ರೂ ಇದನ್ನ ಕೊಟ್ಟರೆ ಇನ್ನೂ ಜಾಸ್ತಿನೇ ದುಡ್ಡು ಕೊಡ್ತಾರೆ, ನಿನಗೆ ಕೊಡಬೇಕು ಅನ್ನಿಸ್ತು ಅದಕ್ಕೆ ತೋರಿಸ್ತಿದ್ದೀನಿ ಅಂತಾನೆ ಸುಬ್ಬ. ನನಗೋಸ್ಕರ ನೀವು ಯಾಕೆ ಈ ಸರ ಕೊಡಬೇಕು ಅಂತಾಳೆ ರೋಹಿಣಿ. ಅದರಲ್ಲಿ ಏನಿದೆ ರೋಹಿಣಿ, ನಾವಿಬ್ಬರು ಫ್ರೆಂಡ್ಸ್ ತಾನೆ. ಅದು ಅಲ್ಲದೆ ನಾನು ಕೇಳಿದ ತಕ್ಷಣ ಆ ಸೂರ್ಯನ ಕಾರ್ಕಿನ ತೆಗೆದುಕೊಟ್ಟಿದೀಯಾ, ಅದರಿಂದನೇ ಮೊದಲು ನಿಮಗೆ ತೋರಿಸ್ತಿದ್ದೀನಿ. ಇದು ಒರಿಜಿನಲ್ ಗೋಲ್ಡೆ, ಬೇಕಂದರೆ ಸೇಟು ಅಂಗಡಿಲಿ ತೊಗೊಂಡೋಗಿ ಚೆಕ್ ಮಾಡಿಸ್ಬೋದು. ಹಾಗೇನಿಲ್ಲ, ನನಗೆ ನಂಬಿಕೆ ಇದೆ, ಇದು ಚೆನ್ನಾಗಿದೆ, ನಾನೇ ತಗೋತೀನಿ ಅಂತಾಳೆ ರೋಹಿಣಿ. ಅದಕ್ಕೆ ಅಲ್ವಾ ನಿಮಗೆ ತೋರಿಸ್ತಿರೋದು, ಅವರು ಕೊಟ್ಟಿರೋ ದುಡ್ಡು ಬಂದರೆ ಸಾಕು ಅಂತಾನೆ ಕಾಗೆ ಸುಬ್ಬ. ನಾನೇ ತಗೋತೀನಿ, ಆದರೆ ಈಗ ನನ್ನ ಹತ್ರ ದುಡ್ಡಿಲ್ಲ, ಅದಕ್ಕೆ ಅಂತ ಸ್ವಲ್ಪ ಟೈಮ್ ಬೇಕು ಅಂತಾಳೆ ರೋಹಿಣಿ. ಇದನ್ನು ಬೇಕಾದರೆ ನಿಮ್ಮ ಜೊತೆನೇ ತೊಗೊಂಡೋಗಿ, ದುಡ್ಡು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ತಂದು ಇದನ್ನು ತೊಗೊಂಡೋಗಿ ಅಂತಾನೆ ಕಾಗೆ ಸುಬ್ಬ. ಸರಿ ಅಂತ ರೋಹಿಣಿ ಅಲ್ಲಿಂದ ಎದ್ದು ಬರ್ತಾಳೆ. ಆಚೆ ಬಂದು ರೋಹಿಣಿ ಪೂಜಾಗೆ ಫೋನ್ ಮಾಡ್ತಾಳೆ. ಹೇಳೆ ಅನ್ನೋವಾಗ ನನ್ಗೊಂದು ಹೆಲ್ಪ್ ಮಾಡೇ ಪೂಜಾ ಅಂತಾಳೆ. ಏನದು ಅಂತಾಳೆ ಪೂಜಾ. ಕಾಗೆ ಸುಬ್ಬನ ಹತ್ರ ಒಂದು ಸರ ಇದೆ, ಅದ್ರ ಬೆಲೆ ಮೂರು ಲಕ್ಷಕ್ಕಿಂತ ಜಾಸ್ತಿ, ಅದನ್ನು ಅವನು ನನಗೆ ಒಂದು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದಾನೆ. ರೋಹಿಣಿ ಹಾಗನ್ನವಾಗ ಪೂಜಾ, ಅವನು ನೋಡೋಕ್ಕೆ ಕಳ್ಳನ್ ಥರ ಇದ್ದಾನೆ, ಯಾರು ಕಣೆ ಅಂತಾಳೆ. ಇನ್ನೂ ಇಲ್ಲ ಕಣೆ, ನಾನು ಅದನ್ನ ರೈಟೆಲ್ಲ ಕೇಳಿದೆ, ಅದನ್ನೆಲ್ಲ ನೋಡಿದೆ, ಯಾರೋ ಅದನ್ನ ಅವನಿಗೆ ಮಾರಿರೋದಂತೆ, ಅವನಿಗೂ ಕೂಡ ಅರ್ಜೆಂಟಾಗಿ ದುಡ್ಡು ಬೇಕಂತೆ, ಅದಕ್ಕೆ ಕೊಡ್ತಿದ್ದಾನೆ ಅಂತಾಳೆ. ನೋಡು ರೋಹಿಣಿ, ತಪ್ಪು ತಿಳ್ಕೊಬೇಡ, ಈಗಾಗಲೇ ನೀನು ತುಂಬ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದೀಯಾ, ಈಗ ನಿನಗೆ ಆ ಚಿನ್ನದ ಸರ ಏನಕ್ಕೆ ಬೇಕು ಅಂತಾಳೆ ಪೂಜಾ. ನೀನು ಹೇಳ್ದಾಗೆ ನಾನು ಸಮಸ್ಯೆಯಲ್ಲಿದ್ದೀನಿ ಪೂಜಾ, ಆ ಸಮಸ್ಯೆಯಿಂದ ಹೊರಗೆ ಬರೋಕ್ಕೇನೆ ಈ ಚಿನ್ನ ತಗೋತಿರೋದು ಅಂತಾಳೆ ರೋಹಿಣಿ. ಹಾಗಂದ್ರೇನೆ ಅಂತಾಳೆ ಪೂಜಾ. ಇದನ್ನ ತಗೋತಿರೋದು ಮನೋಜ್ ಅವ್ರ ಅಮ್ಮನಿಗೆ ಅಂತಾಳೆ. ಇನ್ನು ಅವ್ರಿಗೋಸ್ಕರನ ಅಂತಾಳೆ ಪೂಜಾ. ಹೌದು ಪೂಜಾ, ಇದನ್ನ ಕೊಟ್ಟು ಅವ್ರು ನನ್ನ ಜೊತೆ ಸರಿಯಾಗಿರೋ ಹಾಗೆ ಸರಿಯಾಗಿ ನಡ್ಕೊಳ್ಳೋ ಹಾಗೆ ಆಗಲಿ ಅಂತ. ಓ ಹೌದಾ, ಈಗ ಅರ್ಥ ಆಯಿತು, ಆದರೆ ನಿನ್ನ ಹತ್ರ ಅಷ್ಟು ದುಡ್ಡು ಎಲ್ಲಿದೆ ಅಂತಾಳೆ ಪೂಜಾ. ನನ್ನ ಹತ್ರ ದುಡ್ಡಿಲ್ಲ, ಅದಕ್ಕೆ ನಿನ್ನ ಹತ್ರ ಯಾವುದಾದ್ರೂ ಇದ್ರೆ ಅಂತಾಳೆ ರೋಹಿಣಿ. ನನ್ನ ಹತ್ರ ಎಲ್ಲಿಂದ ಬರಬೇಕೆ ಅಷ್ಟು ದುಡ್ಡು, ನನ್ನ ಹತ್ರ ಯಾವ ದುಡ್ಡು ಇಲ್ಲ ಅಂತಾಳೆ ಪೂಜಾ. ಮದುವೆ ಆಗ್ತಿದೆಯಲ್ಲ ಹುಡ್ಗ, ಅವ್ರ ಹತ್ರನಾದರೂ ಕೇಳಿ ನೋಡು ಅಂತಾಳೆ. ಅವ್ರ ಹತ್ರ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ವೇ. ಆಗ ರೋಹಿಣಿ, ಅವತ್ತು ಮನೆ ತಗೊಳ್ಳೋಕೆ ಅಂತ ದುಡ್ಡಿತ್ತಲೆ ಅವ್ರ ಹತ್ರ, ಅವರು ಮನೆ ತಗೊಳ್ಳಿಲ್ವಲ್ಲ ಅಂತಾಳೆ. ಆಗ ಪೂಜಾ ಮನ್ಸಲ್ಲೇ, ಅಯ್ಯೋ ಪಾಪಿ, ಎಷ್ಟು ಚೆನ್ನಾಗಿ ನೆನ್ಪಿಟ್ಕೊಂಡಿದ್ದಾಳೆ ಅಂತ ಬೈಕೋತಿರ್ತಾಳೆ. ಅವ್ರ ಹತ್ರ ಸ್ವಲ್ಪ ಕೇಳಿ ನೋಡು ಅಂತ ರೋಹಿಣಿ ಹೇಳುವಾಗ, ನಮ್ಮಿಬ್ರದ್ದು ಮದುವೆನೇ ಆಗಿಲ್ಲ, ಆಗಲೇ ಒಂದು ಲಕ್ಷ ಸಾಲ ಕೇಳಲ್ಲ ಅಂತಾಳೆ ಪೂಜಾ. ಮದುವೆ ಆದಮೇಲೆ ಕೇಳಿದ್ರೆ ಅವ್ರು ನಿನಗೆ ದುಡ್ಡು ಕೊಡಲ್ಲ, ಈಗಲೇ ಕೇಳು ಅಂತಾಳೆ.
ಸರಿ, ನಾನು ಅವ್ರ ಹತ್ರ ಕೇಳಿ ನೋಡ್ತೀನಿ ಅಂತಾಳೆ. ಪ್ಲೀಸ್ ಪೂಜಾ, ಇದು ನನ್ನ ಲೈಫ್ ಪ್ರಶ್ನೆ. ರೋಹಿಣಿ ಹಾಗನ್ನವಾಗ ಪೂಜಾ ಖಂಡಿತ ಕೇಳ್ತೀನಿ, ಟ್ರೈ ಮಾಡ್ತೀನಿ ಅಂತಾಳೆ. ಈ ಕಡೆ ಮೀನಾ ಪೊಲೀಸ್ನವ್ರ ಮನೆಗೆ ಬಂದಿರ್ತಾಳೆ. ಅವರು ಸೂರ್ಯ ಮತ್ತು ಅವನ ಫ್ರೆಂಡ್ಗಳೆಲ್ಲ ಸೇರಿ ಕುಡ್ದು ಅರುಣ್ ಮನೆ ಹತ್ರ ಗಲಾಟೆ ಮಾಡಿರೋ ವಿಡಿಯೋನ ತೋರಿಸ್ತಾರೆ. ನೋಡಿದೀನಮ್ಮ ನಿನ್ನ ಗಂಡ ಎಂಥ ಕೆಲಸ ಮಾಡಿದ್ದಾರೆ ಅಂತ. ನಾನು ಇಲ್ಲಿಂದ ಹೋಗುವಾಗಲೇ ಹೇಳ್ದೆ ಸಮಸ್ಯೆನೂ ಮಾಡ್ಕೋಬೇಡಿ ಅಂತ. ಆದರೆ ಇವ್ರೇನು ಮಾಡಿದ್ದಾರೆ, ಚೆನ್ನಾಗಿ ಕುಡ್ದು ಜೊತೆಯಲ್ಲಿ ಒಂದಷ್ಟು ಜನನ ಕರ್ಕೊಂಡೋಗಿ ಆ ಅರುಣ್ ಮನೆ ಹತ್ರ ಕಲ್ಲೊಡೆದು ಗಲಾಟೆ ಮಾಡಿ ಸಮಸ್ಯೆ ಮಾಡ್ಕೊಂಡು ಬಂದಿದ್ದಾರೆ. ಅವ್ನು ಬೇರೆ ವಿಡಿಯೋ ಮಾಡಿ ಇಟ್ಕೊಂಡಿದ್ದಾನೆ. ಏನಮ್ಮ ಇದೆಲ್ಲ ಅಂತಾರೆ ಇನ್ಸ್ಪೆಕ್ಟ್ರು. ಮೀನಾ, ನಿಮ್ಮ ಮನೆಯವರು ಯಾವ ತಪ್ಪು ಮಾಡಲ್ಲ ಅಂತ ಹೇಳ್ದಿಯಲ್ಲ ಅಂತಾರೆ ಇನ್ಸ್ಪೆಕ್ಟ್ರ್ ಹೆಂಡ್ತಿ. ಹೌದು ಅಮ್ಮ, ಅವ್ರು ಆ ರೀತಿ ಎಲ್ಲ ತಪ್ಪು ಮಾಡೋಕೆ ಹೋಗಲ್ಲ ಅಂತಾಳೆ ಮೀನಾ. ಮತ್ತೆ ಕುಡಿದು ಯಾರಾದರೂ ಪೊಲೀಸ್ನವ್ರ ಮನೆ ಕಲ್ಲೊಡೆದ್ರೆ ಸುಮ್ಮನೆ ಇದ್ಬಿಡ್ತಾರಾ? ನಿನ್ನ ಗಂಡನು ಅವ್ರ ಫ್ರೆಂಡ್ನು ಅವನು ಬಿಟ್ಟಿರೋದೇ ಹೆಚ್ಚು. ಅಂದಿದ್ರೆ ಇಷ್ಟೊತ್ತಿಗೆ ಶಿಕ್ಷೆ ಆಗಬೇಕಾಗಿತ್ತು. ಇನ್ನು ಮುಂದೆ ನಿನ್ನ ಗಂಡನ ವಿಷಯದಲ್ಲಿ ನಾನು ಏನು ಮಾಡೋಕ್ಕಾಗಲ್ಲ. ನಾನು ಹೇಳ್ದಾಗೆ ಸುಮ್ಮನೆ ಇದ್ದಿದ್ರೆ ಏನಾದರೂ ಮಾಡ್ಬೋದಾಗಿತ್ತು. ಏನೋ ನಿನ್ನ ಗಂಡ ತುಂಬ ಒಳ್ಳೆಯವರು ಅಂತ ಸಪೋರ್ಟ್ ಮಾಡ್ತಿದ್ದೆ, ಆದ್ರೀಗ ರೌಡಿ ಥರ ನಡ್ಕೊಂಡಿದ್ದಾರೆ. ಇದಕ್ಕೆಲ್ಲ ನಾನು ಏನು ಮಾಡೋಕ್ಕಾಗಲ್ಲ ಅಂತಾರೆ ಇನ್ಸ್ಪೆಕ್ಟ್ರು. ನಾನು ಅವ್ರಿಗೆ ಹೇಳ್ದೆ ಸರ್, ಯಾವ ಸಮಸ್ಯೆನೂ ಮಾಡ್ಕೋಬೇಡಿ ಅಂತ. ಲೈಸೆನ್ಸು ಹೋಯ್ತು, ಕಾರು ಹೋಯ್ತು ಅಂತ ಕೋಪದಲ್ಲಿ ಆ ರೀತಿ ನಡ್ಕೊಬಿಟ್ಟಿದ್ದಾರೆ ಸರ್ ಅಂತಾಳೆ ಮೀನಾ. ಏನಮ್ಮ ಕೋಪದಲ್ಲಿ ಈ ಥರ ಮಾಡಿಬಿಟ್ಟೆ ಅಂದರೆ ಜಡ್ಜು ಸುಮ್ಮನೆ ಬಿಟ್ಬಿಡ್ತಾರಾ? ಊರಲ್ಲಿ ಮುಕ್ಕಾಲು ಭಾಗ ತಪ್ಪು ಮಾಡೋರು ಕೋಪದಲ್ಲೇ ಮಾಡಿರೋದು. ಗಂಡನಿಗೆ ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೊಳಕ್ಕೆ ಹೇಳು, ನಿನ್ನ ಹತ್ರನಾದರೂ ಎಲ್ಲನೂ ಹೇಳ್ಕೊಳಕ್ಕೆ ಹೇಳು. ನಿಮಗೋಸ್ಕರ ಹೆಲ್ಪ್ ಮಾಡೋಕ್ಕೆ ಅಂತ ಬಂದರೆ ಇದರಿಂದ ನನಗೆ ಸಮಸ್ಯೆ ಆಗುತ್ತೆ ಅಮ್ಮ, ನಾನು ಇನ್ಮೇಲೆ ಏನು ಮಾಡೋಕ್ಕಾಗಲ್ಲ ಅಂತಾರೆ ಇನ್ಸ್ಪೆಕ್ಟ್ರು. ಪ್ಲೀಸ್ ಸರ್, ಅವ್ರು ಮಾಡಿರೋದು ತಪ್ಪೇನೆ, ಅದು ಅವ್ರಿಗೆ ಗೊತ್ತಿಲ್ಲದೇ ಈ ಥರ ಎಲ್ಲ ಮಾಡಿಬಿಟ್ಟಿದ್ದಾರೆ ಸರ್, ಪ್ಲೀಸ್ ಸರ್, ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ ಸರ್, ಕ್ಷಮಿಸ್ಬಿಡಿ ಸರ್ ಅಂತ ಮೀನಾ ಅವ್ರ ಕಾಲಿಗೆ ಬೀಳಕ್ಕೆ ಹೋಗ್ತಾಳೆ. ಅಯ್ಯೋ ಇರಮ್ಮ ಇರಮ್ಮ, ಈಗ ನೀವು ನನ್ನ ಕಾಲಿಗೆ ಬೀಳೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಆ ಅರುಣು ಅಟೆಂಪ್ಟು ಮರ್ಡರ್ ಅಂತ ಕೇಸ್ ಹಾಕ್ತೀನಿ ಅಂತ ಹೇಳ್ತಿದ್ದಾನೆ. ಅವನೇನಾದರೂ ಅದೇ ರೀತಿ ಕೇಸ್ ಹಾಕ್ಬಿಟ್ರೆ ಇನ್ನೂ ದೊಡ್ಡ ಸಮಸ್ಯೆ ಆಗ್ಬಿಡುತ್ತೆ. ನೀವೀಗ ಒಂದು ಕೆಲಸ ಮಾಡಿ, ಒಳ್ಳೆ ಲಾಯರ್ನ ಇಟ್ಕೊಳ್ಳಿ. ಅದೆಲ್ಲ ಆಗೋಲ್ಲ ಅಂದರೆ ಸ್ಟೇಷನ್ಗೆ ಹೋಗಿ ಅರುಣ್ ಜೊತೆ ಮಾತಾಡಿ. ಮೀನಾ ಸರ್ ನೀವು ಅಂತಾಳೆ. ನನ್ನ ಕಾಲಿಗೆ ಬೀಳಕ್ಕೆ ಬಂದಿಯಲ್ಲ, ಅದಕ್ಕೆ ನಾನು ಇದನ್ನೆಲ್ಲ ಹೇಳ್ತಿದ್ದೀನಿ. ಕೊಲೆ ಕೇಸು ಅಂತ ಫೈಲ್ ಮಾಡ್ತೀನಿ ಅಂತ ಹೋಗ್ತಿದ್ದಾನಲ್ಲ, ಅದನ್ನು ಕ್ಯಾನ್ಸಲ್ ಮಾಡಿಸಿ. ಅವನು ಕಂಪ್ಲೇಂಟ್ ಕೊಡದಿರೋ ಹಾಗೆ ನೋಡ್ಕೊಳ್ಳಿ. ನಾನು ಇನ್ಸ್ಪೆಕ್ಟ್ರ್ ಜೊತೆ ಮಾತಾಡೋಕ್ಕಾಗಲ್ಲ. ಪೊಲೀಸ್ನವ್ರಿಗೆ ಸಮಸ್ಯೆ ಮಾಡೋಕ್ಕೋದ್ರೆ ಇನ್ನೊಬ್ರು ಪೊಲೀಸು ಸುಮ್ಮನೆ ಅಂತೂ ಇರೋಲ್ಲ ಸರ್, ಬೇರೆ ದಾರಿನೇ ಇಲ್ವಾ ಅಂತಾಳೆ ಮೀನಾ. ಮನೆ ಮುಂದೆ ಹೋಗಿ ಕಲ್ಲೊಡ್ದಿರೋದು, ಗಲಾಟೆ ಮಾಡಿರೋದೆಲ್ಲ ವಿಡಿಯೋ ಇದೆ. ಅವನು ಅದನ್ನೇ ಆಧಾರವಾಗಿ ಇಟ್ಕೊಂಡು ಕೇಸ್ನ ಫೈಲ್ ಮಾಡ್ತಾನೆ. ಅವನಿವತ್ತು ಮನೆಯಿಂದ ಬಂದು ಕೇಸ್ ಫೈಲ್ ಮಾಡ್ದ ಅಂತ ಇಟ್ಕೋ, ನಿಮ್ಮ ಕಾರು ಇಲ್ಲ, ಲೈಸೆನ್ಸು ಇಲ್ಲ, ಕೊನೆಗೆ ನಿನ್ನ ಗಂಡನೂ ಸಿಗೋಲ್ಲ ನಿನ್ನ ಕೈಗೆ. ಇನ್ಸ್ಪೆಕ್ಟ್ರು ಹಾಗನ್ನವಾಗ ಸರ್ ಸರ್ ಹಾಗೆಲ್ಲ ಮಾತ್ರ ಹೇಳ್ಬೇಡಿ ಅಂತಾಳೆ ಮೀನಾ. ನಾನೇನಮ್ಮ ಹೇಳೋದು, ನಡೆಯೋದು ಅದೇನೇ ತಾನೇ. ನೋಡು, ಹೇಗಾದರೂ ಮಾಡಿ ಅರುಣ್ ಹತ್ರ ಮಾತಾಡಿ ಅವ್ನು ಕೇಸ್ ಫೈಲ್ ಮಾಡದೇ ಇರೋ ಹಾಗೆ ನೋಡ್ಕೊ. ಈಗ ನೀನು ಮಾಡಬೇಕಾಗಿರೋ ಕೆಲಸ ಅದೇನೇ ಅಂತ ಪೊಲೀಸ್ನವ್ರು ಹೇಳಿ ಹೋಗ್ತಾರೆ. ಅಳ್ಬೇಡ ಮೀನಾ, ನೀನು ನೋಡಿದ್ರೆ ಇಷ್ಟೊಂದೆಲ್ಲ ಪ್ರಯತ್ನ ಮಾಡ್ತಿದ್ಯಾ, ನಿನ್ನ ಗಂಡನಿಗೆ ನಿನ್ನ ಮೇಲೆ ಸ್ವಲ್ಪನಾದರೂ ಅಕ್ಕರೆ ಇರಬೇಕಲ್ವಾ? ಮೊದಲು ಅವರು ಈ ಥರ ನಡ್ಕೊಳ್ಳೋದನ್ನ ನಿಲ್ಸೋ ಕೇಳು ಹಾಗಂತ ಹೇಳಿ ಇನ್ಸ್ಪೆಕ್ಟರ್ ಹೆಂಡ್ತಿ ಅಲ್ಲಿಂದ ಹೋಗ್ತಾರೆ. ಮೀನಾ ಪೊಲೀಸ್ ಸ್ಟೇಷನ್ಗೆ ಬರ್ತಾಳೆ. ಸರ್, ಟ್ರಾಫಿಕ್ ಪೊಲೀಸ್ ಅರುಣ್ ಅವ್ರನ್ನ ನೋಡಬೇಕಾಗಿತ್ತು, ಎಲ್ಲಿದ್ದಾರೆ ಅವರು ಅಂತ ಕೇಳ್ತಾಳೆ. ಅವರು ಡ್ಯೂಟಿಲಿ ಇದ್ದಾರಮ್ಮ, ಇನ್ನೇನು ಇನ್ಸ್ಪೆಕ್ಟ್ರು ಬರ್ತಾರೆ, ನೀವು ಅಲ್ಲಿ ಕೂತ್ಕೊಳ್ಳಿ ಅಂತಾರೆ. ಸರಿ ಅಂತ ಮೀನಾ ಹೋಗಿ ಅಲ್ಲೇ ಒಂದು ಕಡೆ ಕೂತ್ಕೋತಾಳೆ. ಪೊಲೀಸು ಇನ್ನೊಬ್ರು ಪೊಲೀಸ್ ಹತ್ರ ಬಂದು ಈ ಫೈಲೆಲ್ಲ ಮುಗೀತಾ ಅಂತ ಕೇಳ್ತಾರೆ. ನನ್ನ ಕೈಲಿ ಬರೆಯೋಕ್ಕಾಗ್ತಿಲ್ಲ, ಆ ಡ್ರೈವರ್ ಹೇಳ್ದ ಇದರಲ್ಲಿ ಬ್ರೇಕ್ ಇಲ್ಲ ಅಂತ. ಆ ಟ್ರಾಫಿಕ್ ಪೊಲೀಸ್ ಅರುಣ್ ನೀವು ತಗೊಂಡೋಗಿ ಅಂತ ನನ್ನನ್ನು ಕಳಿಸ್ಬಿಟ್ರು. ಬ್ರೇಕ್ ಇಲ್ಲದೆ ಇರೋ ಕಾರ್ ಓಡಿಸಿದ್ಕೆ ನನಗೆ ಆಕ್ಸಿಡೆಂಟ್ ಆಯಿತು. ಆ ಡ್ರೈವರು ಆವಾಗಲೇ ಹೇಳಿದ್ರು ಕಾರಲ್ಲಿ ಬ್ರೇಕ್ ಇಲ್ಲ ಅಂತ, ಆದರೆ ಇವರು ಕೇಳಲೇ ಇಲ್ವೇ. ನಾನು ಇನ್ನು ಸ್ವಲ್ಪ ದಿನದಲ್ಲಿ ರಿಟೈರ್ಡ್ ಆಗ್ತೀನಿ, ಈಗ ಇದೆಲ್ಲ ಬೇಕಿತ್ತಾ ನನಗೆ? ರಿಟೈರ್ಡ್ ಆಗೋ ಟೈಮಲ್ಲಿ ಒಳ್ಳೆ ಪೋಸ್ಟಲ್ಲಿರಬೇಕಾಗಿತ್ತು ನಾನು. ಬ್ರೇಕ್ ಇಲ್ಲದಿರೋ ಕಾರ್ ಓಡಿಸಿ ಕೈನ ಈ ಥರ ಮಾಡ್ಕೊಂಡಿದ್ದೀನಿ, ನನಗೆ ಆ ಪೋಸ್ಟು ಕೈ ತಪ್ಪೋಯ್ತು. ಆ ಡ್ರೈವರ್ ಹೇಳ್ದಾಗೆ ಅರುಣ್ ಕೇಳಿದರೆ ನನ್ನ ಕೈನಾದರೂ ಸರಿಯಾಗಿರ್ತಿತ್ತು. ಏನಯ್ಯ ಹೀಗೆ ಹೇಳ್ತಿದೀಯಾ? ಆ ಅರುಣ್ ಸರು ಡ್ರೈವರ್ ಲೈಸೆನ್ಸ್ನೇ ಕ್ಯಾನ್ಸಲ್ ಮಾಡಾಯಿತು, ಮುಂದೆ ಏನಾಗುತ್ತೋ ಅಂತ ಒಂದು ಗೊತ್ತಿಲ್ಲ ಅಂತಾರೆ. ಅಷ್ಟರಲ್ಲಿ ಆ ಪೊಲೀಸ್ ಕಾನ್ಸ್ಟೇಬಲ್ಗೆ ಫೋನ್ ಬರುತ್ತೆ. ಚೆಕಪ್ಗೆಲ್ಲ ಹೋಗಿದ್ದು ಬಂದ್ಯಾ, ಡಾಕ್ಟ್ರ್ ಏನಂದ್ರು, ಮಗು ಚೆನ್ನಾಗಿದೆಯಾ ಅಂತೆಲ್ಲ ಕೇಳ್ತಿರ್ತಾರೆ ಫೋನ್ನಲ್ಲಿ. ಆಗ ಮೀನಾ ಬಂದು ಅವ್ರ ಹತ್ರ ನಿಂತ್ಕೋತಾಳೆ. ಯಾರಮ್ಮ ನೀನು, ಏನಾಗಬೇಕಾಗಿತ್ತು ಅಂತ ಕೇಳ್ತಾರೆ ಕಾನ್ಸ್ಟೇಬಲ್. ಸರ್, ಬ್ರೇಕ್ ಕಟ್ಟಾಗಿರೋ ಕಾರ್ನ ಡ್ರೈವ್ ಮಾಡಿದ್ದು ನೀವೇ ತಾನೇ ಅಂತಾಳೆ ಮೀನಾ. ಹೌದು, ಯಾರು ನೀನು ಅಂತಾರೆ ಕಾನ್ಸ್ಟೇಬಲ್. ಆ ಕಾರ್ ಡ್ರೈವರ್ ಸೂರ್ಯನ ಹೆಂಡ್ತಿ ನಾನೇನೆ ಅಂತಾಳೆ. ಸರ್, ಅರುಣ್ ಸರ್ಗೂ ನಮ್ಮ ಮನೆಯವ್ರಿಗೂ ಒಂದು ಎರಡು ಮೂರು ವಿಷಯದಲ್ಲಿ ಜಗಳ ಆಗಿದೆ, ಅವಶ್ಯಕತೆ ಇಲ್ಲದೆ ಮನಸ್ತಾಪ ಮಾಡ್ಕೊಂಡಿದ್ದಾರೆ. ಆ ವಿಷಯನೇ ಮನಸ್ಸಲ್ಲಿ ಇಟ್ಕೊಂಡು ನಡೆದಿರೋದನ್ನೆಲ್ಲ ದೊಡ್ಡ ಸಮಸ್ಯೆಯಾಗಿ ಮಾಡ್ತಿದ್ದಾರೆ. ಏನಮ್ಮ ಹೇಳ್ತಿದ್ದೀರಾ, ನನಗೊಂದು ಅರ್ಥ ಆಗ್ತಿಲ್ಲ ಅಂತಾರೆ ಕಾನ್ಸ್ಟೇಬಲ್. ಸರ್, ನಿಮ್ಗೆ ಗೊತ್ತಿರೋ ಹಾಗೆ ಆ ಕಾರಲ್ಲಿ ಬ್ರೇಕ್ ಇರಲಿಲ್ಲ ಅಲ್ವಾ? ನೀವೀಗ ಮಾತಾಡಿದ್ನೆಲ್ಲ ನಾನು ಕೇಳಿಸ್ಕೊಂಡೆ ಅಂತಾಳೆ ಮೀನಾ. ಸರ್ ಸರ್ ದಯವಿಟ್ಟು ಇರೋ ಸತ್ಯನೆಲ್ಲ ಇನ್ಸ್ಪೆಕ್ಟ್ರ್ ಜೊತೆ ಹೇಳಿ ಸರ್. ನೀವು ಸತ್ಯ ಹೇಳಿದ್ರೆ ನನ್ನ ಗಂಡನ ಕಾರು ಲೈಸೆನ್ಸ್ ಎಲ್ಲ ವಾಪಸ್ ಬರುತ್ತೆ ಅಂತಾಳೆ ಮೀನಾ. ಏನಮ್ಮ ಹೇಳ್ತಿದೀಯಾ, ನೀನು ಹೇಳಿದ್ದು ನನಗೇನೂ ಅರ್ಥ ಆಗಲಿಲ್ಲ, ಸುಮ್ಮನೆ ಹೋಗು ಅಂತಾರೆ ಕಾನ್ಸ್ಟೇಬಲ್. ಸರ್ ಸರ್ ನಾನು ನಿಮ್ಮನ್ನು ಕೈ ಮುಗಿದು ಕೇಳ್ಕೊತೀನಿ, ನನ್ನನ್ನು ನಿಮ್ಮ ಮಗಳು ಅಂತ ತಿಳ್ಕೊಳ್ಳಿ. ನಿಮ್ಮ ಮಗಳು ಗರ್ಭಿಣಿಯಾಗಿದ್ದಾಳೆ ಅನ್ನೋವಾಗ ನಿನಗೆ ಆಗಮ್ಮ ಗೊತ್ತಾಯಿತು ಅಂತಾನೆ ಪೊಲೀಸ್. ನೀವು ಮಾತಾಡ್ತಿರೋದನ್ನ ನಾನು ಈಗ ತಾನೇ ಕೇಳಿಸ್ಕೊಂಡೆ, ಇದರಲ್ಲಿ ನನ್ನ ಗಂಡಂದು ಯಾವುದೂ ತಪ್ಪು ಇಲ್ಲ ಸರ್, ಪ್ಲೀಸ್ ಸರ್ ಅಂತಾಳೆ ಮೀನಾ. ನೀನೆಲ್ಲೋ ತಪ್ಪು ತಿಳ್ಕೊಂಡಿದೀಯಮ್ಮ ಅನ್ನೋವಾಗ ಮೀನಾ, ನೀವು ಕಾರ್ ಡ್ರೈವ್ ಮಾಡಿ ತಾನೇ ಆಕ್ಸಿಡೆಂಟ್ ಮಾಡ್ಕೊಂಡು ಕೈ ನೋವಾಗಿರೋದು ಅಂತಾಳೆ. ನನಗಿದು ಹೇಗೋ ನೋವಾಯ್ತಮ್ಮ, ನೀನ್ ಇಲ್ಲಿಂದ ಹೋಗು ಅಂತಾನೆ. ಇಲ್ಲಿಂದ ಹೋಗು ಅಂತಾರೆ ಕಾನ್ಸ್ಟೇಬಲ್. ಸರ್, ನಾನು ನಿಮ್ಮನ್ನ ಕೈ ಮುಗಿದು ಕೇಳ್ಕೊತೀನಿ ಸರ್, ನಮ್ಮ ಜೀವನನೇ ಅದು. ಮೀನಾ ಹಾಗೆ ಕೇಳ್ಕೊತಿರುವಾಗ ಇನ್ನೊಬ್ರು ಪೊಲೀಸ್ ಬಂದು, ಏನಮ್ಮ ಅವರನ್ನ ಕೆಲಸ ಮಾಡೋಕೆ ಬಿಡು, ಇನ್ಸ್ಪೆಕ್ಟ್ರು ಬಂದಮೇಲೆ ಬಾ, ಈಗ ಹೋಗು ಅಂತ ಹೇಳ್ಬಿಡ್ತಾರೆ. ಏನಮ್ಮ ಹಾಗೆ ನಿಂತಿದೀಯಾ, ಹೊರಗಡೆ ಹೋಗು ಅಂತ ಹೇಳ್ಬಿಡ್ತಾರೆ. ಮೀನಾ ಅಳ್ತಾ ಹೊರಗಡೆ ಬರ್ತಾಳೆ. ಅಲ್ಲೊಬ್ರು ಗರ್ಭಿಣಿನ ಕರ್ಕೊಂಡು ಒಬ್ರಮ್ಮ ಅದೇ ಪೊಲೀಸ್ ಸ್ಟೇಷನ್ ಮುಂದೆ ಹೋಗ್ತಿರ್ತಾರೆ. ಅಮ್ಮ ಇನ್ನೆಷ್ಟು ದೂರನಮ್ಮ ಅಂತ ಗರ್ಭಿಣಿ ಕೇಳ್ತಿರ್ಬೇಕಾದ್ರೆ, ಇನ್ನು ಸ್ವಲ್ಪ ದೂರನಮ್ಮ ಅಂತ ಆ ಅಮ್ಮ ಹೇಳ್ತಿರ್ತಾರೆ. ಅಮ್ಮ ನೀರು ಕುಡಿಬೇಕಮ್ಮ ಅಂತ ಅವ್ರು ಹೇಳ್ತಿರೋವಾಗ ಪಕ್ಕದಲ್ಲಿ ಎಲ್ಲಾದರೂ ನಲ್ಲಿ ಸಿಗ್ಬೋದು, ಬಾ ನೋಡೋಣ ಅಂತಾರೆ. ಪಕ್ಕದಲ್ಲಿ ಎಲ್ಲೂ ಸಿಗಲ್ಲ ಅಮ್ಮ, ತಗೊಳ್ಳಿ ನೀರನ್ನ ಅಂತ ಮೀನಾ ನೀರು ತಗೊಂಡೋಗಿ ಕೊಡ್ತಾಳೆ. ಎಲ್ಲಿಗೆ ಹೋಗ್ತಿದ್ದೀರಾ ಅಮ್ಮ ಅಂತ ಮೀನಾ ಕೇಳುವಾಗ, ಪಕ್ಕದಲ್ಲಿ ಬಸ್ ಸ್ಟ್ಯಾಂಡ್ ಇದೆಯಮ್ಮ, ಅಲ್ಲಿಗೆ ಹೋಗ್ತಿದ್ದೀವಿ, ಹಾಸ್ಪಿಟ್ಲಿಗೆ ಹೋಗಬೇಕು ಅಂತ ಅವ್ರು ಹೇಳ್ತಾರೆ. ಆಗ ಕಾನ್ಸ್ಟೇಬಲು ಬಾಗ್ಲಲ್ಲಿ ನಿಂತ್ಕೊಂಡು ನೋಡ್ತಿರ್ತಾನೆ. ಅಲ್ಲಿ ಯಾವುದೋ ಒಂದು ಆಟೋ ಬರುತ್ತೆ. ಆಟೋ ನಿಲ್ಲಿಸ್ತಾಳೆ ಮೀನಾ. ಮೀನಕ್ಕ ನೀವೇನು ಇಲ್ಲಿ ಅಂತಾರೆ ಅವರು. ಏನಿಲ್ಲ, ನಿಮ್ಮಿಂದ ಒಂದು ಸಹಾಯ ಆಗಬೇಕಿತ್ತು ಅಂತಾಳೆ. ಅದೇನು ಹೇಳಕ್ಕ ಅಂತಾರೆ ಆಟೋ ಡ್ರೈವರ್. ಏನಿಲ್ಲ, ಇವರು ತುಂಬು ಗರ್ಭಿಣಿ, ಪಕ್ಕದಲ್ಲಿರೋ ಹಾಸ್ಪಿಟಲ್ಗೆ ಕರ್ಕೊಂಡೋಗ್ಬೇಕಾಗಿತ್ತು ಅಂತಾಳೆ. ಬೇಡಮ್ಮ, ಆಟೋ ಕೊಡುವಷ್ಟು ದುಡ್ಡು ನಮ್ಮ ಹತ್ರ ಇಲ್ಲ ಅಂತಾರೆ ಅವರು. ಅಮ್ಮ ನೀವು ಬನ್ನಿ ಅಂತೇಳಿ ಅವ್ರನ್ನ ಆಟೋದಲ್ಲಿ ಕೂರಿಸ್ತಾಳೆ ಮೀನಾ. ಆಟೋ ಡ್ರೈವರ್ಗೆ ದುಡ್ಡು ಕೊಡೋಕೆ ಹೋಗುವಾಗ, ಅಕ್ಕ ಅದೆಲ್ಲ ಬೇಡ ಅಕ್ಕ, ನಾವೊಬ್ರಿಗೆ ಸಹಾಯ ಮಾಡಿದ್ರೆ ಇನ್ನೊಬ್ಬರು ನಮಗೆ ಸಹಾಯ ಮಾಡ್ತಾರೆ, ಪರವಾಗಿಲ್ಲ ಅಕ್ಕ ಅಂತೇಳಿ ಅವನು ಕರ್ಕೊಂಡು ಹೋಗ್ತಾನೆ. ಹೋಗ್ಬೇಕಾದ್ರೆ ಅಯ್ಯಮ್ಮ ನೀನು ಚೆನ್ನಾಗಿರಮ್ಮ, ದೇವರು ನಿನ್ನ ಚೆನ್ನಾಗಿಟ್ಟಿರಲಿ, ನಿನ್ಗೆ ಯಾವ ಸಮಸ್ಯೆನೂ ಬರ್ದೇ ಇರೋ ಹಾಗಾಗಲಿ ಹಾಗಂತ ಆಶೀರ್ವಾದ ಮಾಡ್ತಾರೆ. ನೀವು ಇವ್ರನ್ನ ಹುಷಾರಾಗಿ ಕರ್ಕೊಂಡೋಗಿ ಅಂತ ಹೇಳ್ತಾಳೆ ಮೀನಾ. ಆಗ ಮೀನಾಗೆ ಅಮ್ಮ ಹೇಳಿರೋದೆಲ್ಲ ನೆನಪಾಗುತ್ತೆ. ನೀನು ನಿನ್ನ ತನನ ಬಿಟ್ಕೊಡ್ಬೇಡ, ನೀನು ಒಳ್ಳೇದನ್ನ ಮಾಡು, ಒಳ್ಳೇದನ್ನ ಬಯಸು, ಆಗ ನಿನಗೆಲ್ಲ ಒಳ್ಳೇದಾಗುತ್ತೆ. ಪರ್ವತದಂಥ ಕಷ್ಟ ಬರುತ್ತೆ ನಿನ್ನ ಗಂಡನಿಗೆ, ಅದೆಲ್ಲ ನೀನು ಮಾಡೋ ಒಳ್ಳೆ ಕೆಲಸದಿಂದ ಮಂಜಿನಾಗೆ ಕರ್ಗೋಗುತ್ತೆ. ಅದನ್ನೆಲ್ಲ ನೆನ್ಪು ಮಾಡ್ಕೋತಿರ್ತಾಳೆ ಮೀನಾ. ಅಷ್ಟರಲ್ಲಿ ಟ್ರಾಫಿಕ್ ಪೊಲೀಸ್ ಅಲ್ಲಿಗೆ ಬರ್ತಾನೆ. ಇಬ್ಬರು ಒಬ್ರಿಗೊಬ್ರು ನೋಡಿದ್ರು ಮೀನಾ ಏನು ಮಾತಾಡಲ್ಲ. ಅವನು ಏನು ಮಾತಾಡದೆ ಸ್ಟೇಷನ್ ಒಳಗೆ ಹೋಗ್ತಾನೆ. ಅಲ್ಲಿಗೆ ಸೂರ್ಯನ ಕಾನ್ಸ್ಟೇಬಲ್ ಕರ್ಕೊಂಡು ಬರ್ತಾನೆ. ಏನು ಮೀನಾ ನೀನಿಲ್ಲಿ ಅಂತಾನೆ ಸೂರ್ಯ. ನೀವೇನಕ್ಕೆ ಇಲ್ಲಿಗೆ ಬಂದ್ರಿ ಅಂತಾಳೆ ಮೀನಾ. ಇನ್ಸ್ಪೆಕ್ಟ್ರು ಬರೇಳಿದ್ರು ಅಂತ ಕರ್ಕೊಂಡು ಬಂದ್ರು ಇವರು ಅಂತಾನೆ ಸೂರ್ಯ. ನೀನೇನಕ್ಕೆ ಇಲ್ಲಿಗೆ ಬಂದಿದೀಯಾ ಅನ್ನೋವಾಗ ನಾನು ಲೈಸೆನ್ಸ್ ಬಗ್ಗೆ ಮಾತಾಡೋಣ ಅಂತ ಬಂದೆ ಅಂತಾಳೆ. ನನ್ಗೆ ಹೇಳ್ದೆ ಬಂದಿದೀಯಾ ಅಂತಾನೆ ಸೂರ್ಯ. ಓ ಒಳಗೆ ಬರೆಯ, ಇನ್ಸ್ಪೆಕ್ಟ್ರು ಕಾಯ್ತಿದ್ದಾರೆ ಅಂತ ಪೊಲೀಸ್ ಹೇಳ್ತಾನೆ. ಸೂರ್ಯ ಒಳಗೋಗಿ, ಸರ್ ನನ್ನ ಲೈಸೆನ್ಸು ಕಾರೆಲ್ಲ ಕೊಡ್ತೀರಲ್ವಾ ಅಂತ ಕೇಳ್ತಿರ್ತಾನೆ. ಆಗ ಇನ್ಸ್ಪೆಕ್ಟ್ರು, ಹೌದೌದು, ನೀನನ್ನು ಕರೆದು ಸಾಲ ಹಾಕಿ ಸಾವಿತ್ರಿನೂ ನಿನ್ನ ಕೈಲಿ ಕೊಡ್ತೀನಿ ಅಂತಾರೆ. ಏನು ಸರ್ ಹೀಗೆ ಹೇಳ್ತಿದ್ದೀರಾ ಅಂತಾನೆ ಸೂರ್ಯ. ನೇಯ ನೀನು ಕೋಪದಲ್ಲೋಗಿ ಹಾಗೆ ಮಾಡಿದೀಯಾ ಅಂತ ಅಂದ್ಕೊಂಡೆ, ಆದರೆ ನೀನು ಮಾಡಿರೋದೇನೋ, ಅರುಣ್ನ ಕೊಲ್ಲಕ್ಕೆ ಹೋಗಿದೀಯಾ, ನೀನೇನು ರೌಡಿನಾ ಅಂತ ಕೇಳ್ತಾರೆ. ಏನಯ್ಯ ಇದು ಅಂತ ಪೊಲೀಸ್ ಮಾಡಿರೋ ವಿಡಿಯೋನ ತೋರಿಸ್ತಾರೆ. ಇವ್ರ ಮನೆ ಹತ್ರಕ್ಕೆ ಜನನ ಕರ್ಕೊಂಡೋಗಿ ಕಲ್ಲಲ್ಲಿ ಹೊಡ್ಸಿದ್ಯಾ? ಹಾಗಲ್ಲ ಸರ್, ಅದು ಬಂದು ಅಂತ ಸೂರ್ಯ ಹೇಳುವಾಗ, ಇಲ್ಲ ಅಂತ ಹೇಳ್ಬೇಡಯ್ಯ, ನೀನು ಅವ್ರನ್ನ ಕೊಲ್ಲಕ್ಕೆ ಪ್ರಯತ್ನ ಪಟ್ಟಿಲ್ವಾ ಅಂತಾರೆ. ಅದೇನೇ ತಾನೇ ನೀನು ಡ್ರೈವ್ ಮಾಡ್ಕೊಂಡ್ಬಂದು ಮಾಡಿದ್ದು ಅಂತಾರೆ. ಸರ್ ಹಾಗೆಲ್ಲ ಏನೂ ಇಲ್ಲ ಸರ್ ಅಂತಾನೆ ಸೂರ್ಯ. ಸರ್ ನನ್ನ ಫ್ರೆಂಡ್ಸ್ ಜೊತೆ ಸೇರಿ ಗೊತ್ತಿಲ್ಲದೇನೆ ಹಾಗಾಗ್ಬಿಡ್ತು ಅಂತಾನೆ ಸೂರ್ಯ. ನೀನು ಗೊತ್ತಿಲ್ಲದೆ ಇರೋ ಹಾಗೆ ಪೊಲೀಸ್ ಮನೆ ಮೇಲೆ ಕಲ್ಲೆಸ್ಬಿಟ್ರೆ ಹಾಗಾದ್ರೆ ಅಂತಾರೆ ಇನ್ಸ್ಪೆಕ್ಟ್ರು. ಸರ್ ಅವ್ರು ಮಾಡಿರೋದು ತಪ್ಪೇನೆ ಸರ್, ನಾನು ನಿಮ್ಮ ಹತ್ರ ಅವ್ರ ಪರವಾಗಿ ಕ್ಷಮೆ ಕೇಳ್ತೀನಿ ಅಂತಾಳೆ ಮೀನಾ. ನೀನು ಯಾರಮ್ಮ ಅಂತಾರೆ ಇನ್ಸ್ಪೆಕ್ಟರ್. ನಾನು ಅವ್ರ ಹೆಂಡ್ತಿ ಸರ್ ಅಂತಾಳೆ. ಮೊದಲು ಈ ಕೇಸು ಒಂದು ಸಣ್ಣ ಕೇಸ್ ಆಗಿತ್ತು, ಆದರೆ ಈಗ ಅಟೆಂಪ್ಟು ಮರ್ಡರ್ ಆಗಿದೆ, ಕೇಸ್ ಫೈಲ್ ಆದರೆ ಇವನು ಒಳಗೋಗ್ತಾನೆ ಅಂತಾರೆ. ಸರ್ ಹಾಗೆಲ್ಲ ಮಾಡಬೇಡಿ ಸರ್ ಅಂತ ಮೀನಾ ಹೇಳುವಾಗ ಇವನ ಮೇಲೆ ತ್ರೀ not seven ಸೆಕ್ಷನ್ನಲ್ಲಿ ಕೇಸ್ ಫೈಲ್ ಮಾಡಿದ್ರೆ ಇವನಿಗೆ ಬೇಲ್ ಕೂಡ ಸಿಗಲ್ಲ ಅಂತಾರೆ. ಎರಡು ವರ್ಷ ಜೈಲಲ್ಲಿ ಕೊಳೆಬೇಕಾಗುತ್ತೆ, ಆಗ ಇವನ ಜೊತೆ ಇರೋರ್ಗೂ ಬುದ್ಧಿ ಬರುತ್ತೆ ಅಂತಾರೆ. ಸರ್ ಏನು ಸರ್ ಇದು, ನಾನು ಹಾಗೆಲ್ಲ ಮಾಡಲೇ ಇಲ್ಲ ಅಂತಾನೆ ಸೂರ್ಯ. ಯೋ ಇವನನ್ನ ಒಳಗಾಕಯ್ಯ ಅಂತಾರೆ ಪೊಲೀಸ್ನವರು. ಸರ್ ಸರ್ ಪ್ಲೀಸ್ ಸರ್ ಅಂತ ಮೀನಾ ಅವ್ರ ಕಾಲಿಗೆ ಬೀಳಕ್ಕೆ ಹೋಗ್ತಾಳೆ. ಏನಮ್ಮ ನೀನು ಹೀಗೆಲ್ಲ ಮಾಡ್ತಿದೀಯಾ ಅಂತಾರೆ ಇನ್ಸ್ಪೆಕ್ಟ್ರು. ಆಗ ಸೂರ್ಯ, ಮೀನಾ ನೀನು ಯಾಕೆ ಕಾಲಿಗೆ ಬೀಳಕ್ಕೆ ಹೋಗಿದೀಯಾ, ನಾನೇನು ತಪ್ಪೇ ಮಾಡಿಲ್ಲ ಅಂತಾನೆ ಸೂರ್ಯ. ರೀ ನೀವು ಸ್ವಲ್ಪ ಸುಮ್ಮನಿರಿ ಅಂತಾಳೆ ಮೀನಾ. ನೋಡ್ದೇನಮ್ಮ ಹೇಗೆ ನಡ್ಕೋತಿದ್ದಾನೆ ಅಂತ. ಸರ್ ಸರ್ ಕಾರ್ ಬ್ರೇಕ್ ಇಲ್ಲದೆ ಹಾಗೆಲ್ಲ ಆಗೋಯ್ತು ಸರ್, ಕ್ಷಮಿಸ್ಬಿಡಿ ಸರ್ ಅಂತಾಳೆ ಮೀನಾ.
ಅದೆಲ್ಲನೂ ಬಿಡಮ್ಮ, ಅವ್ರ ಮನೆಗೆ ಹೋಗಿ ಕಲ್ಲು ಎಸ್ತಿದಾರಲ್ಲ ಅದಕ್ಕೇನು ಹೇಳ್ತೀಯಾ ಅಂತಾರೆ. ಅದೆಲ್ಲ ಅವ್ರ ಫ್ರೆಂಡ್ಸು ಬೇಡ ಅಂದರೂ ಮಾಡಿರೋದು ಸರ್, ಅವ್ರಿಗೆ ಇವ್ರ ಮನೆ ಎಲ್ಲಿರೋದು ಅಂತಲೂ ಗೊತ್ತಿಲ್ಲ ಅಂತಾಳೆ ಮೀನಾ. ಗೊತ್ತಿಲ್ಲದೆ ಕಲ್ಲೆಸ್ಬಿಟ್ರಾ? ಎಲ್ಲ ಹೆಂಡ್ತಿರು ಗಂಡನ ಪರವಾಗಿ ನಿಲ್ಲೋದು, ಅವ್ರನ್ನ ಕಾಪಾಡಬೇಕು ಅಂತಲೇ ಅಂದ್ಕೊಳ್ಳೋದು, ಅವ್ರಿಗೆ ಶಿಕ್ಷೆ ಆಗಲಿ ಅಂತ ಯಾರೂ ಅಂದ್ಕೊಳ್ಳಲ್ಲ, ಸುಮ್ಮನೆ ಹೋಗಮ್ಮ ಅಂತಾರೆ ಇನ್ಸ್ಪೆಕ್ಟ್ರು. ಯೋ ಅವ್ರನ್ನ ಒಳಗಾಕಯ್ಯ ಅಂತಾರೆ inspector. Sir sir please sir ಬಿಟ್ಬಿಡಿ ಸರ್, ನಿಮ್ಮನ್ನ ಕೈ ಮುಗಿದು ಕೇಳ್ಕೊತಿದ್ದೀನಿ ಸರ್, ಅವ್ರು ಯಾರಿಗೂ ಕೆಟ್ಟದನ್ನು ಮಾಡಿಲ್ಲ, ತುಂಬ ಒಳ್ಳೆಯವರು ಸರ್, ಪ್ಲೀಸ್ ಸರ್ ಅಂತ ಕೇಳ್ಕೊತಿರ್ತಾಳೆ ಮೀನಾ. ಅವರು ನೇರವಾಗಿ ಮಾತಾಡ್ತಾರೆ ಹೊರತು ಯಾರನ್ನು ಕೊಲ್ಲಬೇಕು ಅಂತ ಅಂದ್ಕೊಂಡವರೇ ಇಲ್ಲ ಸರ್, ಪ್ಲೀಸ್ ಸರ್ ಅಂತಿರ್ತಾಳೆ ಮೀನಾ. ದಯವಿಟ್ಟು ನಂಬಿ ಸರ್ ಅನ್ನೋವಾಗ, ಇದನ್ನೆಲ್ಲ ಹೇಳಿದ್ರು ನಾವು ಕೇಳೋಕ್ಕಾಗಲ್ಲ, ಎರಡು ವರ್ಷ ಜೈಲಲ್ಲಿ ಕೊಳಿಲೇಬೇಕು ಅವನು, ಹೋಗಮ್ಮ ಅಂದ್ಬಿಡ್ತಾರೆ ಇನ್ಸ್ಪೆಕ್ಟ್ರು. ಸರ್ ಅವರು ಕೊಲ್ಲಬೇಕು ಅಂತ ಅಂದ್ಕೊಂಡವರೇ ಅಲ್ಲ ಸರ್, ಪ್ಲೀಸ್ ಸರ್ ಅಂತ ಮೀನಾ ಅಂತಿರ್ತಾಳೆ. ನೀನು ಹೋಗಮ್ಮ ಆ ಕಡೆ ಅಂತೇಳಿ ಇನ್ಸ್ಪೆಕ್ಟ್ರು ಹೊರಗಡೆ ಬರ್ತಿರ್ತಾರೆ. ನಾನು ಹೇಳೋದನ್ನ ಸ್ವಲ್ಪ ಕೇಳಿ ಸರ್ ಅಂತ ಮೀನಾ ಜೋರಾಗಿ ಹೇಳ್ತಾಳೆ. ಕೈ ನೋವಾಗಿರೋ ಕಾನ್ಸ್ಟೇಬಲ್ ಹತ್ರ ಬಂದು, ಸರ್ ನಿಮಗೆಲ್ಲ ವಿಷಯನೂ ಗೊತ್ತು, ನನ್ನನ್ನು ನಿಮ್ಮ ಮಗಳು ಅಂತ ತಿಳ್ಕೊಳ್ಳಿ, ನನ್ನ ಗಂಡನ ಎರಡು ವರ್ಷ ಜೈಲ್ಗೆ ಹಾಕ್ಬಿಡ್ತಾರೆ ಸರ್, ಪ್ಲೀಸ್ ಸರ್ ನಿಜ ಹೇಳಿ ಅಂತ ಕೇಳ್ಕೊತಾಳೆ. ಅವ್ರ ಕಾರ್ಗೆ ಬ್ರೇಕ್ ಇರಲಿಲ್ಲ ಅಂತ ಹೇಳಿ ಸರ್, ಮಾಡದೇ ಇರೋ ತಪ್ಪಿಗೆ ಅವರು ಶಿಕ್ಷೆ ಅನುಭವಿಸ್ತಾರೆ, ಮಗಳು ಇದೇ ಸ್ಥಿತಿಲಿದ್ರೆ ನೀವು ಸುಮ್ಮನೆ ಇರ್ತಿದ್ರ ಸರ್, ದೈವ ಸಾಕ್ಷಿಯಾಗಿ ನಿಜ ಹೇಳ್ಬಿಡಿ ಸರ್ ಅಂತ ಕೇಳ್ಕೊತಿರ್ತಾಳೆ ಮೀನಾ. ಆಗ ಅರುಣ್ ಕಾನ್ಸ್ಟೇಬಲ್ಗೆ ಏನು ಹೇಳ್ಬೇಡ ಅಂತ ಸನ್ನೆ ಮಾಡ್ತಿರ್ತಾನೆ. ಆಗ ಆ ಕಾನ್ಸ್ಟೇಬಲು ಗರ್ಭಿಣಿಗೆ ಮೀನಾ ನೀರು ಕೊಟ್ಟು ಆಟೋ ಹತ್ಸಿದ್ದನ್ನ ನೆನ್ಪು ಮಾಡ್ಕೋತಿರ್ತಾನೆ. ಇನ್ಸ್ಪೆಕ್ಟ್ರು ಬಂದು, ಯಾಕಮ್ಮ ಕೂಗಾಡ್ತಿದೀಯಾ, ಹೇಳ್ತಿಲ್ವಾ, ಯೋ ಕರ್ಕೊಂಡೋಗಯ್ಯ ಅವನನ್ನ ಅಂತ ಹೇಳ್ತಿರ್ತಾರೆ. ಆಗ ಕೈ ನೋವಾಗಿರೋ ಕಾನ್ಸ್ಟೇಬಲು, ಸರ್ ಇವ್ರು ಹೇಳಿರೋ ಹಾಗೆ ನಿಜವಾಗ್ಲೂ ಆ ಕಾರಲ್ಲಿ ಬ್ರೇಕ್ ಇರಲಿಲ್ಲ ಸರ್, ಏನೇ ಹೇಳ್ತಿದೀಯಾ ಅಂತಾರೆ ಇನ್ಸ್ಪೆಕ್ಟ್ರು. ಅರುಣ್ ಕೆಲಸ ಮಾಡುವಾಗ ಸ್ಪಾಟಲ್ಲಿ ನಾನೇ ಸರ್ ಇದ್ದಿದ್ದು, ಆ ಗಾಡಿನ ತಂದಿದ್ದು ನಾನೇ, ಆ ಕಾರಲ್ಲಿ ಬ್ರೇಕ್ ಇರಲಿಲ್ಲ ಸರ್, ನಿಜವಾಗ್ಲೂ ಹೇಳ್ತಿದೀಯಾ ಅಂತಾರೆ ಇನ್ಸ್ಪೆಕ್ಟ್ರು. ಹೌದು ಸರ್, ಆ ಬ್ರೇಕ್ ಇಲ್ಲದೆ ಇರೋ ಕಾರ್ ತಗೊಂಡು ಬಂದು ಸ್ಟೇರಿಂಗ್ ಹೊಡೆದು ನನ್ನ ಕೈ ನೋವಾಗಿದೆ, ಅಲ್ಲೇ ಪಕ್ಕದಲ್ಲಿ ಮೆಕ್ಯಾನಿಕ್ ಇದ್ದರು, ನನ್ನನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದು ಅವರೇ ಸರ್, ಕಾರ್ನ ರಿಪೇರಿ ಮಾಡುವಾಗ ನೋಡಿದರು, ಕಾರ್ ಬ್ರೇಕ್ನ ಯಾರೋ ಬೇಕು ಅಂತಲೇ ಕಟ್ ಮಾಡಿದ್ದಾರೆ, ಅದರಿಂದನೇ ಆಯಿಲೆಲ್ಲ ಲೀಕ್ ಆಗಿ ಕಾರ್ ಬ್ರೇಕ್ ಹಿಡಿತಿರ್ಲಿಲ್ಲ ಸರ್, ಹಾಗಂತ ಇರೋ ಸತ್ಯನೆಲ್ಲನೇ ಕಾನ್ಸ್ಟೇಬಲು ಇನ್ಸ್ಪೆಕ್ಟ್ರು ಹೇಳ್ತಾರೆ. ಆಗ ಇನ್ಸ್ಪೆಕ್ಟ್ರು, ಇದೆಲ್ಲ ನಿಜನಾ ಅರುಣ್ ಅಂತ ಕೇಳ್ತಾರೆ. ಅರುಣ್ ಏನು ಮಾತಾಡದೇ ಇರೋವಾಗ, ನನ್ನ ಸ್ಟೇಷನಲ್ಲಿ ಈ ಥರ ತಪ್ಪುಗಳೆಲ್ಲ ನಡಿಬಾರ್ದು ಅಂತ ನಿನಗೆ ಬಂದಾಗಲೇ ಹೇಳಿದೆ, ಆದರೂ ನೀನು ಅದೇ ರೀತಿ ಮಾಡಿದೀಯಾ, ನಿನ್ನನ್ನು ಸಸ್ಪೆಂಡ್ ಮಾಡ್ತಿದ್ದೀನಿ ಅಂತಾರೆ ಇನ್ಸ್ಪೆಕ್ಟ್ರು. ಆಗ ಸೂರ್ಯ, ಶಿಕ್ಷೆ ಅಂದರೆ ಇದೇ ಸರ್ ಅಂತಾನೆ. ಯೋ ಸುಮ್ಮನಿರೆಯ, ನೀನೇನು ತಪ್ಪು ಮಾಡಿಲ್ವಾ, ಕಾರಲ್ಲಿ ಬ್ರೇಕ್ ಇಲ್ಲ ಅನ್ನೋದನ್ನು ಬಿಟ್ಟರೆ ಅವ್ರ ಮನೆ ಹತ್ರ ಹೋಗಿ ಕುಡಿದು ಗಲಾಟೆ ಮಾಡಿದ್ದೀರಲ್ಲ, ಅದೆಲ್ಲ ತಪ್ಪಲ್ವಾ, ನಿನಗೆ ಶಿಕ್ಷೆ ಆಗಬೇಕಾಗಿತ್ತು, ಇಲ್ಲಿ ಅರುಣ್ದು ತಪ್ಪಾಗಿರೋದ್ರಿಂದ ನಿನ್ನನ್ನು ಬಿಡ್ತಾ ಇದ್ದೀನಿ, ಮೇಲೆ ಈ ಥರ ಎಲ್ಲ ಮಾಡಿಕೊಂಡು ಸ್ಟೇಷನ್ ಕಡೆಗೆ ಬರಬೇಡ, ಇದೇ ಲಾಸ್ಟು ಅಂತ ಬೈದು ಕಳಿಸ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.